ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಪ್ಲೀಸ್ here me. ಹೊಟ್ಟೋಗ್ತೀರಿ ನೀವು. ಯಾವ್ದು ಮಾಹಿತಿ ಬಂದ ಈ ಮೀಟಿಂಗ್ ನೋಡೋಣ ಅಂತಂದಾಯ್ತು, ಆಮೇಲೆ ಇದು ನೋಡೋಣ ಆಯ್ತು. ನೋಡಿ ಪ್ಲೀಸ್. Not only ಒಬ್ಬರಿಗೆಲ್ಲ, ಎಲ್ರಿಗೂ ಅನೇಕ ಸರಿ ಮೀಟಿಂಗ್ ಹೇಳಿದ್ದೀನಿ ನಾನು.
ನೀವು ಇನ್ಫಾರ್ಮೇಶನ್ ಕೊಡಬೇಕು.
ಕೊಡ್ಬೇಕು. ಇದು ನಮ್ಮದೇ ಬಿಲ್ಡಿಂಗು. ಇದು CS site ಆಗಿದೆ.
CS site.
ಎಷ್ಟು ವರ್ಷ ಆಗಿದೆ ನೋಡಿ. ಕ್ಯಾನ್ಸಲೇಷನ್ ಮಾಡ್ತೀವಿ.
ಮೈಸೂರು ಅನ್ನೋರು ಕಾರ್ಪೊರೇಷನ್ ಹ್ಯಾಂಡ್ ಓವರ್ ಆಗಿತ್ತ ನಿಮ್ಮಲ್ಲಿ?
ನಮ್ಮದೇ ವ್ಯಾಪ್ತಿ, ಕಾರ್ಪೊರೇಷನ್ ವ್ಯಾಪ್ತಿಗೆ ಲೇಔಟ್ ಕಾರ್ಪೊರೇಷನ್ ಹ್ಯಾಂಡ್ ಓವರ್ ಆಗಿದೆ. ಅಂದ್ರೆ ಗೌರ್ಮೆಂಟ್ ಏಜೆನ್ಸಿ ಅಂತ ರಿನ್ಯೂವಲ್ ಮಾಡ್ತಾರೆ. ಬಿಲ್ಡಿಂಗ್ ಸ್ವಲ್ಪ
ಆಸ್ತಿ ಕಂಪ್ನಿ ಮಾಡಿದ್ರು, ಚಾಮುಂಡೇಶ್ವರಿ ಆಸ್ತಿ ಕಂಪನಿ ಮಾಡಿದ್ರು. ನೀರಿನ ಸಮಸ್ಯೆ ಮತ್ತು ದೊಡ್ಡ ಸಮಸ್ಯೆ. ಅವ್ರು ಯಾರು ಮಾಡ್ತಾರೆ? ಪಂಚಾಯತ್ ಪಟ್ಟಣಕ್ಕೆ ಈಗ ಏನು ಕ್ರಮನೇ ಇಲ್ಲ. ಹಾಗಾಗಿ ಮಳೆ ಬಿದ್ದುಬಿಟ್ರು ಬಂದು ಭಾರಿ ಕಷ್ಟ.
ಒಂದು 5 ತಿಂಗಳಿಂದ ಮನೆ ಒಳಗಡೆ ಇದೆ. ಮನೆ ಒಳಗಡೆನ ಅವ್ರ ಮನೆಯಲ್ಲೇನೆ ಮಳಿಕೋತಾ ಇಲ್ಲ, ಎಲ್ಲ ತುಂಬಿಟ್ಟು. ನಾನು ಎಷ್ಟು ಪ್ರಯತ್ನ ಪಟ್ಬಿಟ್ಟೆ, ಏನೂ ಆಯ್ತಾ ಇಲ್ಲ. ಎಲ್ಲ ಇಲ್ಲ. ಅಮ್ಮ ಬೋಲಮ್ಮ ಪೂರ.
बोलो, तुम्हारा क्या परेशानी है, सामने बोलो।
ಬೋಲೋ. ಬನ್ನಿ, ತಗೊಳ್ಳಿ, ಬನ್ನಿ, ತಗೊಳ್ಳಿ, ಬನ್ನಿ, ಹೇಳಿ ಹೇಳಿ ಹೇಳಿ.
ಬೋಲಮ್ಮ, ಹಿಂದಿ में बोलो.
ನಾವು ಬರ್ತಾ ಇದೀವಿ ಅಂತ ಹೇಳಿದ್ಮೇಲೆ
बच्चे छोटे छोटे
ಈಗ ಯುಜಿಡಿನ.
ನಾವೇ ಮೇಂಟೈನ್ ಮಾಡಿ ನಾವೇ ಕ್ಲೀನ್ ಮಾಡ್ಕೋಬೇಕು. ವ್ಯವಸ್ಥೆ ಪಟ್ಟಣ ಪಂಚಾಯತಿ ಬರೋದಿಲ್ಲ. ನಾನು ಅನೇಕ ಸರಿ ಬಂದು ನೋಡಿದ್ದೀನಿ, ಅನೇಕ ಸರಿ ಬಂದು ನೋಡಿದ್ದೀನಿ, ಅನೇಕ ಸರಿ ಬಂದು ಇಲ್ಲಿ ಎಲ್ಲ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ದೀನಿ.
ಅದೊಂದು ಹೇಳ್ತೀನಿ ಸ್ವಾಮಿ.
ಇವ್ರು ಯಾರ ಕೆಲವು ಆಗಿದೆ, ನಾವೇ ತಗೊಳ್ಬೇಕು.
ಸ್ವಾಮಿ, ನಾನು ಒಂದು ಮಾತು ಹೇಳಿ, ನಮ್ಮ ಯಜಮಾನ್ರೆಲ್ಲ ತೀರೋಗ್ಬಿಟ್ರು.
ಹೇಳವ. ಎಲ್ಲಿ ಅಮ್ಮ, ಎಲ್ಲರೂ ಹೋಗ್ಬೇಕು, ಹೇಳಮ್ಮ.
ಇಲ್ಲ, ನಮ್ಮ ಯಜಮಾನ್ರು ತೀರೋಗ್ಬಿಟ್ರು, ಮೂರು ಮಕ್ಕಳು ತೀರೋಗ್ಬಿಟ್ರು, ನಾನು ಒಬ್ಬಳೇ ಇರೋದು, ಒಬ್ಬ ಮಗ ಅವನು. ಪಾಪ ಎಲ್ಲ ಅವನ ಹೆಂಗಸ್ರು ತೀರೋಗ್ಬಿಟ್ರು. ಇಷ್ಟು ಕಷ್ಟದಲ್ಲಿ ಇದ್ದು ನಿಮ್ಮನ್ನ ಕೇಳ್ತಾ ಇದ್ದೀನಿ. ನೀವು ಇಷ್ಟವಾಗಿ ಏನಾರು ಮಾಡಿ ದಾರಿ ತೋರಿಸ್ಕೊಟ್ರು ನಿಮ್ಗೆ ಕೋಟಿ ಪುಣ್ಯ.
ಆಯ್ತು, ನಾಳೆ ಮಾಡ್ಕೊಡ್ತೀನಿ, ನಾಳೆ ಮಾಡ್ಕೊಡ್ತೀನಿ ನಾಳಿಂದ.
ಲೈನ್ ಹತ್ತ ಕಡೆ ಬರ್ತದೆ, ಆ ರೋಡ್ ಎಲ್ಲ ಬರ್ತದೆ, ಮೇನ್ ರೋಡ್ ಹತ್ತ ಕಡೆಯಿಂದ ಬರ್ತದೆ. ಹತ್ತ ಕಡೆಯಿಂದ ಇಲ್ಲಿ ಬ್ಯಾಕ್ ರೋಡ್ ಅಲ್ಲಿ ಮೇನ್ ಇರೋದು. ಮನೆಯಲ್ಲಿ ಮಳೆ ಬಂದ ತಕ್ಷಣ ಎಲ್ಲ ತುಂಬಿಡ್ತದೆ, ಎಲ್ಲ ತುಂಬಿಡ್ತದೆ.
ಇಲ್ಲ, thank you, thank you. ಎಲ್ಲ ತೆಗೆದು ಏನು ಮಾಡಿದ್ರು ಸರ್, ಇಲ್ಲಿಂದ ತೆಗೆದು ನಮ್ಮ ಲೇಔಟ್ ಬಿಟ್ಟರು. ನಮ್ಮ ಲೇಔಟಲ್ಲಿ ಹೆಂಗೆ ಬಿಟ್ಟಿದೆಲ್ಲ ಸ್ಟಾಪ್ ಮಾಡಿ.
ಅವನ್ನ ಅಲ್ಲಿ ಮಡಿಕೊಂಡ್ಬಿಟ್ಟಿದ್ದಾರೆ. ಅಂದ್ರೆ ಸ್ವಲ್ಪ ನಮ್ಮ ಕಡೆ ಗಮನ ಕೊಡಿ.
ಈಗ
ಇದು ನಮ್ಗೆ ಕ್ಲೀನ್ ಮಾಡ್ಕೊಡಿ, ದಯವಿಟ್ಟು ಕ್ಲೀನ್ ಮಾಡ್ಕೊಡಿ. ಯಾಕೆಂದ್ರೆ ಇದು ನೀರು ಬಂದ್ರೆ ರೋಡ್ಗೆ ಹರಿಯೋದು. ಕಳಪೆ ಕೆಲಸ ಇದು ಒಂದು ಚೂರು
ಮೇಡಮ್, ಸ್ವಲ್ಪ ಹಂಗೆ ಮುಂದೆ ಹೋಗಿ.
ದಯವಿಟ್ಟು ನಿಮ್ಮಿಂದಾರ ನಮ್ಗೆ ಇದು ಒಳ್ಳೇದಾದ್ರೆ ಸಾಕು. ಜಾಗ ಇಲ್ಲ ಅಣ್ಣ, ಎಲ್ಲೂ ಹೋಗಕ್ಕೆ.
ಸರ್ಕಾರ ಮಾಡಬೇಕು, ಕಾರ್ಪೊರೇಷನ್ ಮಾಡಬೇಕು. ಕಾರ್ಪೊರೇಷನ್ನು ಅಲ್ಲಿ ಬಂದಾಗ ಹೇಳಿದ್ರು ನನಗೆ, ನೀರಿಂದು 45,000 ರೂಪಾಯಿ ಹಾಕಿದ್ದಾರೆ, ನಾವು 24,000 ರೂಪಾಯಿ ಮನೆ ಕಳ್ಕೊಂಡಿದ್ದೀವಿ ಅಂತ ಹೇಳ್ತಿದ್ರು. ಅದನ್ನು ನಾನು ಕಮಿಷನ್ ಮಾತಾಡಿ ಅದ್ರ ಬಗ್ಗೆ ಚರ್ಚೆ ಮಾಡಿ ಅದು ಪರಿಶೀಲಿಸ್ತೀವಿ.
ರಮನಹಳ್ಳಿಲಿ ಸಮುದಾಯ ಭವನ ನೋಡಿದ್ರಿ, ಕಾಳಸಿಗುಂಡಿಲಿ ಕೆರೆ ನೋಡಿದ್ರಿ, ಏನು?
ಕಾಳಿಸಿದ್ನುಂಡಿ ಈಗಾಗಲೇ ನಾವು ಅಭಿವೃದ್ಧಿ ಮಾಡಿದ್ವಿ. ಕೆರೆಗಳನ್ನ ನಾವು ತಗೊಳಕ್ಕೆ ಬರೋಕ್ಕಿಲ್ಲ, ಪಟ್ಟಣ ಪಂಚಾಯತಿ ಅವ್ರು ತಗೋಬೇಕು. ಮತ್ತು ಈಗಾಗಲೇ ನಾವು ತಹಶೀಲ್ದಾರ್ಗೆ ಹೇಳಿದ್ವಿ, ಯಾವುದೋ CRS ಫಂಡ್ನಿಂದ ಮಾಡ್ಕೊಡೋಕ್ಕೆ DCನೂ ಕೂಡ CM ಸೂಚನೆ ಕೊಟ್ಟಿದ್ದಾರೆ. ಅವ್ರು ಮಾಸ್ಟರ್ ಕೆರೆ ಮಾಡ್ಕೋಬೇಕು.
ರಮನಹಳ್ಳಿ ಸಮುದಾಯ ಭವನ.
ಮೂರು ಸಮುದಾಯ ಭವನ ಸಾಹೇಬ್ CM ಗಮನಕ್ಕೆ ತಂದಿದ್ದು ನಾನು. 25 ಲಕ್ಷ ಕೊಟ್ಟು CM ಕೊಟ್ಟಿದ್ದರಿಂದ ಅದಾಗೆ ಸ್ಥಗಿತವಾಗಿದೆ. ನಾವು ಗಮನಕ್ಕೆ 26ನೇ ತಾರೀಕು ಬರ್ತಾರೆ, ನಾನು ಗಮನ.
ಸ್ವಲ್ಪ
ಈಗ ನಿಮ್ಮ ವೈಯಕ್ತಿಕ ಅನುದಾನ ಏನಾದರೂ ಕೊಡುವಂಥದ್ದು ಏನಾದರೂ ಆಗುತ್ತೆ ಚೌಟ್ರಿಗೆ ಏನಾದರೂ ಸರ್, ರಮನಹಳ್ಳಿ ಸಮುದಾಯ ಭವನ ನಿರ್ಮಾಣಕ್ಕೆ?
ವೈಯಕ್ತಿಕ ಕೊಡ್ಲಿಕ್ಕೆ ಬರೋದಿಲ್ಲ, ನಾವು ಮೂಡಾದಿಂದ ಕೊಡೋಕೆ ಬರೋದಿಲ್ಲ.
ಹ್ಞೂ ಹ್ಞೂ
ಸರ್ಕಾರ ಸುಭದ್ರವಾಗಿದೆ, ಹಣಕಾಸು ಚೆನ್ನಾಗಿದೆ, ಅಲ್ಲೇ ಕೊಡಿಸ್ತೀವಿ.
ಹ್ಞೂ ಸರ್, ಇನ್ನು ಮುಂದೆ ಬೆಲವತ್ತ ಕಡೆ ಎಲ್ಲ ಹೋಗ್ತಿದ್ರಿ, ಅಲ್ಲೇನೇನು ಡೆವಲಪ್ಮೆಂಟ್ ಏನು?
ಹೋಗ್ತೀವಿ, ಬನ್ನಿ ಜೊತೆಲಿ ಹೋಗಿ ನೋಡೋಣ ಬನ್ನಿ, ನಾವು ನಿಮ್ಮ ಜೊತೆ ಹೋಗಿ ನಾನು ಇನ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಬೆಳಿಗ್ಗೆ ಸಿದ್ಧಾರ್ಥ ನಮ್ಮದೇನು CITB ಚೌಲ್ಟ್ರಿ ಇದೆ, 1 ಎಕರೆ 17 ಕುಂಟೆ ಪ್ಲೇಸ್ ಇದೆ.
ಅಣ್ಣ, ಎಲ್ಲ ಲೋಗೋ ಯಾವುದು ಕಾಣ್ತಿಲ್ಲ. ಹಾಂ,
ಈಗ ಅದನ್ನು ಡಿಮಾಲಿಷ್ ಮಾಡಿ ಮತ್ತು ಛತ್ರ ಕಟ್ಟೋದು ಮತ್ತು ಸುತ್ತ ಕಾಂಪ್ಲೆಕ್ಸ್ ಮಾಡೋದು, ಕಮರ್ಷಿಯಲ್ ಕಾಂಪ್ಲೆಕ್ಸ್ ಅಂತ ತೀರ್ಮಾನ ಆಗಿ 5 ಕೋಟಿ ರೂಪಾಯಿ ಮಂಜೂರಾಗಿದೆ.
ಟಾರ್ಗೆಟ್ ಕಾಣ್ತಿಲ್ಲಪ್ಪ.
ಅದನ್ನು ಯಾವುದೇ ಕ್ರಮ ವಹಿಸಿ ಮಾಡ್ತೀವಿ.
ಹ್ಞೂ
ಮತ್ತು ಇನ್ನು ಅಲ್ಲೇ ಒಂದು ಕಾಂಪ್ಲೆಕ್ಸ್ ಇತ್ತು, ನಮ್ಮದೇ ಬಿಲ್ಡಿಂಗು.
ಹ್ಞೂ
ಅದು ರಿನ್ಯೂವಲ್ ಮಾಡಿ ಅದು ಸುಣ್ಣ ಬಣ್ಣ ಹೊಡೆಸಿ ಅದಕ್ಕೆ ಅದು ಯಾರು ಬೇರೆ ಫ್ರೀ ಆಫ್ ಕಾಸ್ಟಲ್ಲಿ ಸರ್ಕಾರ ಒಂದು ಏಜೆನ್ಸಿ ಇದೆ, ಅದಕ್ಕೆ ಅವೆಲ್ಲನೂ ಕೂಡ ತೆರವುಗೊಳಿಸ್ತಕ್ಕಂಥ ಕೆಲಸ ಮಾಡಿ PWD rate ತಗೊಂಡು ಏನು ಫಿಕ್ಸ್ ಮಾಡಬೇಕು, ಬಾಡಿಗೆನ ಮಾಡಿ ಬೇರೆ ದುರಸ್ತಿ ಇದು ಮಾಡಿ ಕ್ಲಿಯರ್ ಮಾಡ್ತೀವಿ ಅದನ್ನು.
ಹ್ಞೂ ಹ್ಞೂ ಹ್ಞೂ
ಅದೊಂದು ಬೇಕು. ಇನ್ನು ಮುಂದೆ ಅಲ್ಲಿ ನಮ್ಮೊಂದು CS site ಮಾಡಿದೆ, ಯಾವುದೋ ಒಂದು ಸಂಸ್ಥೆ
ಸರ್ವೆ ನಂಬರ್.
ಅದು ತಗೊಂಡು ಸುಮಾರು 90 ವರ್ಷ ಲೀಸ್ ಕೊಟ್ಟಿದೆ.
ಹ್ಞೂ
ಅವರು ಹೆಚ್ಚು ಕಡಿಮೆ 20-25 ವರ್ಷ ಆದರೂ ಅವರು ಅದಕ್ಕೆ CS ಸೈಟನ್ನು ಉಪಯೋಗಿಸೋದಿಲ್ಲ.
ಹ್ಞೂ
ಅದನ್ನು ರದ್ದು ಮಾಡಲಿಕ್ಕೆ ಕ್ರಮ ವಹಿಸ್ತೀವಿ ಅಂತ ತೀರ್ಮಾನ ತಗೊಂಡಿದ್ದೀವಿ, ರದ್ದುಪಡಿಸ್ತೀವಿ ಅದನ್ನು.
ಹ್ಞೂ
ಈ ಮೈಸೂರು ನಗರದಲ್ಲಿ ನಿನ್ನಿಂಥವು ಎಷ್ಟು ಇದೆ CS ಸೈಟ್ಗಳನ್ನ ಆರ್ಥಿಕವಾಗಿ ಚಟುವಟಿಕೆ ಮಾಡ್ತಾಯಿಲ್ಲ, ಮತ್ತು ಅವು ಹಾಗೇನೆ ಬಿಟ್ಕೊಂಡಿದ್ದಾರೆ. ಅವೆಲ್ಲವೂ ಕೂಡ ನಾವು ಏನು ಲೀಸ್ ಕೊಟ್ಟಿದ್ರು ಕೂಡ ಅವನ್ನು ಪರಿಶೀಲನೆ ಮಾಡಿ ರದ್ದುಪಡಿಸ್ತಕ್ಕಂಥ ಕೆಲಸ ನಮ್ಮ ಉದ್ದೇಶ ಇರಬೇಕು. ಇವಾಗ ಅವ್ರು ಏನು ಮಾನದಂಡ ಇಟ್ಕೊಂಡು ಉದ್ದೇಶ ಇಟ್ಕೊಂಡಿದ್ದಾರೆ, ಅದು ಆ ಒಂದು ಫೈನಾನ್ಷಿಯಲ್ ಪೊಸಿಷನ್ ನೋಡಿ ಅವ್ರು ಏನೂ ಮಾಡಲಿಲ್ಲ ಅಂದರೆ ಅದಕ್ಕೆ ಅದನ್ನು ನಾವು ರದ್ದು ಮಾಡಲಿಕ್ಕೆ ನಾವು ಕ್ರಮ ತಗೊಳ್ತೀವಿ. ಮತ್ತು ಇನ್ನು ಅದು ಮುಗಿಸ್ಕೊಂಡು ಈಗ ಇದಕ್ಕೆ ಬಂದಿದ್ದು ಅಲ್ಲಿ ಭಾರತ್ ನಗರಕ್ಕೆ. ಭಾರತ್ ನಗರ ಕೊಳಚೆ ನಿರ್ಮೂಲನಾ ಮಂಡಳಿಯಿಂದ ಆಗಿರೋದು ಆಶ್ರಯ ಕಮಿಟಿಯಿಂದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅದನ್ನು ಮಾಡಿರ್ತಕ್ಕಂಥದ್ದು. ಇಲ್ಲಿ ದೊಡ್ಡ ಪ್ರಮಾಣದ ಸಮಸ್ಯೆ ಇದೆ. ಕಸ ವಿಲೇವಾರಣೆ ಆಗಬೇಕು, UGD clear ಆಗಬೇಕು. ಅದನ್ನೀಗ ಪಟ್ಟಣ ಪಂಚಾಯತಿ CO ಅವ್ರಿಗೆ ಹೇಳಿದ್ವಿ, ಅವೆಲ್ಲ ಕ್ಲಿಯರ್ ಮಾಡಿ ನಾವು UGD ಮತ್ತು ಇದನ್ನು ನಾವು ಮೂಡಾದಿಂದ ಮಾಡ್ತೀವಿ ಅಂತ ತೀರ್ಮಾನ ಮಾಡಿ ಭರವಸೆ ಕೊಟ್ಟಿದ್ವಿ.
ಹ್ಞೂ
ಅದನ್ನು ಕೂಡ ಅಂಶ ಪರಿಶೀಲನೆ ಮಾಡ್ತೀವಿ.
ಸರ್, ಈಗ ಇದುವರೆಗೂ ಭರತ್ ನಗರಕ್ಕೆ DC ಅವರು ಬಂದಿದ್ದಾರೆ, CM ಆಗಿ ಸಿದ್ದರಾಮಯ್ಯ ಅವರು ಬಂದಿದ್ದಾರೆ. ಇಷ್ಟೆಲ್ಲ ಬಂದ್ರೂ ಅಲ್ಲಿ ಡೆವಲಪ್ಮೆಂಟ್ ವಿಚಾರದಲ್ಲಿ ಮಾತ್ರ ಯಾವುದೇ ಪ್ರಗತಿ ಆಗ್ತಾ ಇಲ್ಲ. ಮತ್ತೆ ದಾಖಲಾತಿ ವಿಚಾರದಲ್ಲಿ ಇನ್ನೂ ಕೊಳಚೆ ನಿರ್ಮೂಲನಾ ಮಂಡಳಿ ಅವರು ಹ್ಯಾಂಡ್ ಓವರ್ ಮಾಡಿಲ್ಲ, ಇಲ್ಲೂ ಟೇಕ್ ಓವರ್ ಮಾಡ್ಲಿಕ್ಕೆ ಯಾರು ಮುಂದೆ ಬರ್ತಾ ಇಲ್ಲ ಸರ್.
ಇದು ಅದೇ ಕಾರ್ಪೊರೇಷನ್ನು ಮಾಡಬೇಕಾಯಿತು, ಕಾರ್ಪೊರೇಷನ್ನು ಅದು ಕ್ರಮ ತಗೊಂಡಿಲ್ಲ.
ಹ್ಞೂ
ಇನ್ನು ಗ್ರಾಮ ಪಂಚಾಯತಿ ಇತ್ತು, ಗ್ರಾಮ ಪಂಚಾಯತಿ ಸೇರಿದ್ರು, ಅದು ಕೂಡ ಸರಿಯಾದ ಕ್ರಮ ತಗೊಂಡು ಈಗ ಪಟ್ಟಣ ಪಂಚಾಯತಿನೂ ಕೂಡ ನಾವು ಸೂಚನೆ ಕೊಟ್ಟಿದ್ದೀವಿ ಅವರಿಗೆ, ಕಸ ಗಿಸ ಬಿಟ್ಟು ಬೇರೆ ಕ್ಲೀನ್ ಮಾಡಿ ಅಂತ. ಈಗ ಇವತ್ತು 3 ಗಂಟೆಗೆ ನಾವು ಮೀಟಿಂಗ್ ಕರೆದಿದ್ದೀವಿ ಇದೇ ಸಂಬಂಧ. ಅವನ್ನು ಹಸ್ತಾಂತರ ಮಾಡಿ ಅದ್ರ ಬಗ್ಗೆ ಪೂರ್ಣ ಪ್ರಮಾಣದಲ್ಲಿ ಯಾರು ನಿರ್ವಹಣೆ ಮಾಡ್ತಾರೆ ಆ ಸಂಸ್ಥೆಗೆ ವಹಿಸ್ತೀವಿ ಅದನ್ನು.
ಹ್ಞೂ.
ಮತ್ತು ಒಟ್ಟಾರೆ ಇದು ಸನ್ಮಾನ್ಯ ಸಿದ್ದರಾಮಯ್ಯನವರು ಭಾರಿ ಅತ್ಯಂತ ಆಸಕ್ತಿ ವಹಿಸಿರ್ತಕ್ಕಂಥ ಒಂದು ಬಡಾವಣೆ. ಆದ್ದರಿಂದ ಈ ಬಡಾವಣೆಗೆ ನಾವು ಮೂಡಾದಿಂದ ಆದ್ಯತೆ ಕೊಟ್ಟು ಕೆಲಸ ಮಾಡ್ತೀವಿ ಅಂತ ಕೆಲಸ ಮಾಡ್ತೀವಿ.
ಭರತ್ ನಗರಕ್ಕೆ ಯಾರಾದರೂ ಒಬ್ಬರು ಉಸ್ತುವಾರಿ ಆಗ್ತಾರ? ಯಾಕೆ?